ಗುಬ್ಬಿ ತಾಲೂಕಿನಲ್ಲಿ ಬಹುತೇಕ ಅಂಗಡಿ ಮುಗ್ಗಟ್ಟು, ಶಾಲೆಗಳು, ಕಚೇರಿಗಳಲ್ಲಿ ಅನ್ಯ ಭಾಷೆಯ ನಾಮಫಲಕ ಅಳವಡಿಸಿದ್ದು, ಅವುಗಳನ್ನು ತೆರವುಗೊಳಿಸಿ ಕನ್ನಡ ಭಾಷೆಯಲ್ಲಿ ನಾಮಫಲಕ ಅಳವಡಿಸಲು ಸೂಚಿಸುವಂತೆ ತಹಸೀಲ್ದಾರ್ ಆರತಿ ಬಿ ಅವರಿಗೆ ಕರುನಾಡ ವಿಜಯ ಸೇನೆ ವತಿಯಿಂದ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರುನಾಡ ವಿಜಯ ಸೇನೆ ಅಧ್ಯಕ್ಷ ವಿನಯ್ ಕುಮಾರ್, ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆಯನ್ನಾಗಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಕನ್ನಡ ಭಾಷೆಗೆ ಮೊದಲ ಆದ್ಯತೆ ನೀಡಿ ಬಳಿಕ ಅನ್ಯ ಭಾಷೆಗೆ ಅವಕಾಶ ಕೊಡುವಂತೆ ನಾಡಿನೆಲ್ಲೆಡೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದು, ಕನ್ನಡ ಭಾಷೆಯನ್ನು ಪಾಲಿಸದೇ ಹೋದರೆ ಬೇರೆಯವರು ಹೇಗೆ ಪಾಲಿಸಲು ಸಾಧ್ಯ? ಹಾಗಾಗಿ ತಾಲೂಕಿನಲ್ಲಿ ಎಲ್ಲ ಕಡೆಯೂ ಮೊದಲ ಆದ್ಯತೆ ಮೇರೆಗೆ ಮಾತೃಭಾಷೆಯನ್ನು ಬಳಕೆ ಮಾಡಿ ಎಂದರು.
ಈ ಮೂಲಕ ನಾವು ಇವತ್ತು ಮನವಿ ಪತ್ರ ಕೊಡ್ತಾರ ಒಂದು ಕಾರಣ ಏನಪ್ಪ, ಉದ್ದೇಶ ಏನಪ್ಪ ಅಂತಂದ್ರೆ, ಕಾರಣ ಬಂದು ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರನ್ನೆಲ್ಲ ಮೂಲೆ ಗುಂಪು ಮಾಡಿ ಅನ್ಯಥಾ ಭಾಷೆಯರು ಮೇಲ್ ಬೆಳೀತಾವ್ರೆ ಅನ್ನೋದು ಒಂದು ಕಾರಣ. ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕನ್ನಡ ಭಾಷೆನ ಅಗೌರವವಾಗಿ ಎತ್ಲಾಗೋ ಎಲ್ಲಿ ಬೇಕೋ ಅಲ್ಲೊಂದು ಬೋರ್ಡಲ್ಲಿ ಒಂದು ಹೆಸರು ಹಾಕೊಂಡು ನಮ್ಮ ಕನ್ನಡ ಭಾಷೆನ ಗೌರವಿಸ್ತಾ ಇಲ್ಲ. ಆ ಒಂದು ಉದ್ದೇಶ, ಗೌರವಿಸ್ಬೇಕು, ಮಾತಾಡಬೇಕು. ನಮ್ಮ ಮಾತೃಭಾಷೆ ಕನ್ನಡ, ನಮ್ಮ ಮಾತೃಭಾಷೆನೇ ಕನ್ನಡ. ನಾವು ಕನ್ನಡ ಬಿಟ್ಟು ಇನ್ನೇನು ಮಾತಾಡೋಣ? ನಮಗೆ ಕನ್ನಡ ಬಿಟ್ಟು ಮಾತಾಡೋಕೆ ಬರಲ್ಲ. ಯಾವುದೇ ಒಂದು ಅಂಗಡಿ ಮುಂಗಟ್ಟಾಗಿರ್ಬೋದು, ಅಂಗಡಿ ಮುಂಗಟ್ಟಾಗಿರ್ಬೋದು, ಇನ್ನೊಂದು ಮತ್ತೊಂದು ಆಗಿರ್ಬೋದು, ಅಲ್ಲಿ ಏನೇ ಒಂದು ಆಗಿದ್ರು ಕೂಡ ಯಾರು ಕೂಡ ಈ ಪಟ್ಟಣ ಪಂಚಾಯತಿಯಿಂದ ಕೊಡ್ತಕ್ಕಂಥ ಲೈಸೆನ್ಸ್ ಅಲ್ಲೇ ಇರುತ್ತೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕನ್ನಡನ ಬಳಸಬೇಕು. ಅಂಗಡಿ ಬೋರ್ಡಲ್ಲಾಯ್ತು, ಇನ್ನೊಂದ್ರಲ್ಲಾಯ್ತು, ಮತ್ತೊಂದ್ರಲ್ಲಾಯ್ತು, ಬಿಲ್ಲಲ್ಲಾಯ್ತು, ಇಂಥದ್ದೆಲ್ಲದರಲ್ಲೂ ಇರುತ್ತೆ. ಆದ್ರೂ ಕೂಡ ಅಧಿಕಾರಿಗಳು ಅದನ್ನ ನೋಡಿರಲ್ಲ ಸರಿಯಾಗಿ. ಆದ್ರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಒಂದು ಹದಿನೈದು ದಿನಗಳ ಕಾಲ ನಾವು ಗಡುವು ಕೊಡ್ತಾ ಇದೀವಿ ಮೇಡಮ್. ನಾವು ತಹಸೀಲ್ದಾರ್ ಮೇಡಮ್ಗೂ ಕೂಡ ಮನವಿ ಪತ್ರ ಕೊಟ್ಕೊಂಡು ನಿಮ್ಮ ಗಮನಕ್ಕೆ ನಾವು ತರ್ತಾ ಇದೀವಿ. ಈಗ ನೀವು ಗುಬ್ಬಿ ಪಟ್ಟಣದಲ್ಲಿ ಇರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳಿಗೆ ಲೈಸೆನ್ಸ್ ಕೊಡೋದು ನೀವಾಗಿರೋದ್ರಿಂದ ಆ ಲೈಸೆನ್ಸ್ ಅಲ್ಲೂ ಕೂಡ ನಿಮ್ಗೆ ಇರುತ್ತೆ ಸಾವಿರದ ಒಂಬೈನೂರ ಅರವತ್ತು ಕಾಲಂ ಪ್ರಕಾರ ಟೂ ಎನಲ್ಲಿ ಅದು ಜಾರಿಲಿ ಇರುತ್ತೆ. ಕನ್ನಡನ ಬಳಸ್ಬೇಕು, ಕನ್ನಡನ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕನ್ನಡನ ಬಳಸ್ಬೇಕು ಅಂತ.